Good evening ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ಇವತ್ತಿನ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಏಳನೇ ವೇತನ ಆಯೋಗ ಬಗ್ಗೆ. ಹೊಸದಾಗಿ ಇಂಪ್ಲಿಮೆಂಟ್ ಆದ ಡಿ ಎ ಮತ್ತು ಫಿಟ್ಮೆಂಟ್ ಆ್ಯಡ್ ಮಾಡಿದಾಗ ನಮ್ಮ ಹೊಸ ಸ್ಯಾಲರಿ ಎಷ್ಟು ಬರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ request all of you, please like, share and subscribe. Complete detail ಆಗಿ ಡಿಸ್ಕಸ್ ಮಾಡೋಣ. ಲೆಕ್ಕ ಮಾಡಿ, ಕಂಪ್ಲೀಟ್ ಕ್ಯಾಲ್ಕುಲೇಷನ್ ಮಾಡಿ ಲೈವ್ ಆಗಿ ನಿಮಗೆ ತೋರಿಸ್ತೇವೆ ಏನು ಎಷ್ಟು ಸ್ಯಾಲರಿ ಬರುತ್ತದೆ ಆಗಸ್ಟ್ ಒಂದರಿಂದ ಇಂಪ್ಲಿಮೆಂಟ್ ಆದ ಫಿಟ್ಮೆಂಟ್ ಮತ್ತು ಡಿ ಎ ಏಳನೇ ವೇತನ ಆಯೋಗ ಬಗ್ಗೆ. ಸೊ ಇಲ್ಲಿ ನೋಡಿ ವೀಕ್ಷಕರೇ, ವೇತನ ನಿಗದಿ ನಿಯಮ. ಓಕೆ, ಅಕಾರ್ಡಿಂಗ್ ಟು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂತೆ ಮೂಲ ವೇತನ ಹ ನಲ್ವತ್ತಾರು ಸಾವಿರ. Okay, I am just taking example, okay? ನಿಮ್ಮ ನಿಮ್ಮ ಸ್ಯಾಲ್ರಿ ಹೆಚ್ಚು ಕಡಿಮೆ ಇರಬಹುದು. ಈ ಒಂದು ಎಕ್ಸಾಂಪಲ್ ತಗೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. Thirty one percent D A, thirty one percent D A ಅಂದರೆ ಹದಿನಾಲ್ಕು ಸಾವಿರದ ಎರಡು ನೂರ ಅರವತ್ತು ರುಪೀಸ್ ಆಗುತ್ತೆ. ಸೊ ಫಾರ್ಟಿ ಸಿಕ್ಸ್ ಥೌಸಂಡ್ರ thirty one percent D A ಅಂದರೆ ಹದಿನಾಲ್ಕು ಸಾವಿರದ ಎರಡು ನೂರ ಅರವತ್ತು ರೂಪಾಯಿ ಆಗುತ್ತೆ. ಆಲ್ ರೈಟ್, ನಾವು twenty seven point five percent fitment. Twenty seven point five percent ಅಂದರೆ ಟ್ವೆಲ್ ಥೌಸಂಡ್ ಸಿಕ್ಸ್ ಫಿಫ್ಟಿ ಆಗುತ್ತೆ. Okay, here we have forty six thousand. ಇದರ twenty seven point five percent ಆಗುತ್ತೆ twelve six fifty. Okay, so ನಮ್ಮ ನ್ಯೂ ಬೇಸಿಕ್ ಆಗುತ್ತೆ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಹತ್ತು ರೂಪಾಯಿ. ಇದು ಈ ಒಂದು ಫಾರ್ಟಿ ಸಿಕ್ಸ್ ಥೌಸಂಡ್, ಹದಿನಾಲ್ಕು ಸಾವಿರದ ಎರಡು ನೂರ ಅರವತ್ತು ಮತ್ತು ಹನ್ನೆರಡು ಸಾವಿರದ ಆರುನೂರ ಐವತ್ತು ಆ್ಯಡ್ ಮಾಡಿದಾಗ ನಮ್ಮ ನ್ಯೂ ಬೇಸಿಕ್ ಬರುತ್ತೆ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಹತ್ತು ರೂಪಾಯಿ. ಓಕೆ, ಇಲ್ಲಿ ರೌಂಡ್ ಫಿಗರ್ ನಾನು ಎಪ್ಪತ್ತ್ಮೂರು ಸಾವಿರ ಅಂತ ತಗೊಂಡ್ಬಿಡ್ತೀನಿ. ಓಕೆ, ನಾವು ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈನಲ್ಲಿ ವಾರ್ಷಿಕ ಬಡ್ತಿ ಹದಿನೈದು ನೂರು ರೂಪಾಯಿ. Okay, I am just taking example here. ನಿಮ್ಮ ನಿಮ್ಮ ಸ್ಯಾಲ್ರಿ ಪ್ರಕಾರ ಹೆಚ್ಚು ಕಡಿಮೆ ಇರಬಹುದು. Just for understanding I am taking this example, okay? So ಹದಿನೈದು ವರ್ಷದ ಟೈಮ್ ಬಾಂಡ್ ಹದಿನೈದು ನೂರು ರೂಪಾಯಿ. ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಾರ್ಷಿಕ ಬಡ್ತಿ ಹದಿನೈದು ನೂರು ರೂಪಾಯಿ. ಇದು ಆಗುತ್ತೆ four thousand five hundred rupees, okay? ಈ ಎಲ್ಲ ಆ್ಯಡ್ ಮಾಡಿದಾಗ ನಮ್ಮ ಹೊಸ ಬೇಸಿಕ್ ಆಗುತ್ತೆ ಎಪ್ಪತ್ತೇಳು ಸಾವಿರದ ಐದುನೂರು ರೂಪಾಯಿ. So here you can see, ನಾವು our new basic is seventy seven thousand five hundred rupees. Next, so ಇಲ್ಲಿ ನೋಡಿ ವೀಕ್ಷಕರೇ, ಆ್ಯಸ್ ಪರ್ ಡೇಟ್ ಇನ್ಕ್ರಿಮೆಂಟ್ ಆದ D A first Jul first January two thousand twenty ತ್ರೀನಲ್ಲಿ four percent increase ಆಗಿತ್ತು. One July two thousand twenty ತ್ರೀನಲ್ಲಿ three point seven percent increase ಆಗಿತ್ತು. ನಾವು ಒಂದು ಫೆಬ್ರವರಿ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ three point seven five increase ಆಗಿತ್ತು. ಇಲ್ಲಿ ಟೋಟಲ್ ಮಾಡಿದರೆ total eleven point five zero eleven point five percent D A increase ಆಗಿತ್ತು. ಓಕೆ, ನಾವು ವೇತನ ಆಯೋಗದ ಶಿಫಾರಸಿನಂತೆ ಕೇಂದ್ರದ D A zero point seven two one ಪರ್ಸೆಂಟ್ಗೆ. So ಇಲ್ಲಿ ನೋಡಿದಾಗ ಇದು eleven point five into point seven two multiply ಮಾಡಿದರೆ ನಮಗೆ eight point two eight percent ಬರುತ್ತೆ. ಸೊ ನಮ್ಮ ಹೊಸ ಡಿ ಎ ಆಯಿತು eight point two eight percent. Okay, ಈ ಒಂದು ಹೊಸ ಡಿ ಎ ಆಗಿರುತ್ತೆ. ಸೊ ಈಗ ಮುಂದೆ ಬರುವ ಆಗಸ್ಟ್ ತಿಂಗಳ ವೇತನ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಎಪ್ಪತ್ತೇಳು ಸಾವಿರದ ಐದುನೂರ ಬೇಸಿಕ್ ಇರುತ್ತೆ. ಸೊ ಇಲ್ಲಿ eight point five percent D A add ಮಾಡಿದಾಗ, ಸೊ ನಿಮಗೆ ಪರ್ಸೆಂಟೇಜ್ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಈ ಒಂದು ಸ್ಮಾಲ್ ಎಕ್ಸಾಂಪಲ್ ನೋಡೋಣ. ಸೊ ನಮ್ಮ ಬೇಸಿಕ್ ಇತ್ತು seven thousand five hundred rupees. Okay, into eight point five percent D add ಮಾಡಿದಾಗ ಏಯ್ಟ್ ಪಾಯಿಂಟ್ ಫೈವ್, ಇಲ್ಲಿ ಪರ್ಸೆಂಟೇಜ್ ಸಿಂಬಾಲ್ ಪ್ರೆಸ್ ಮಾಡಿ just equal to sign. So six thousand five hundred eighty seven, eighty round figure eighty eight ತಗೊಳ್ಳೋಣ. Seven point five percent H R A same calculate ಮಾಡಿದಾಗ five thousand eight hundred twelve ಬರುತ್ತೆ. ಇಲ್ಲಿ ಮೆಡಿಕಲ್ ಫೈವ್ ಹಂಡ್ರೆಡ್. ಸೊ ಕಂಪ್ಲೀಟಾಗಿ ಕ್ಯಾಲ್ಕುಲೇಟ್ ಮಾಡಿದಾಗ, ಟೋಟಲ್ ಮಾಡಿದಾಗ, ಸೊ ಟೋಟಲಾಗಿ ಕ್ಯಾಲ್ಕುಲೇಟ್ ಮಾಡಿದಾಗ ಬರುವ ಒಟ್ಟು ವೇತನ ninety thousand four hundred rupees. Okay, so ಈಗ ಆಗಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಬರುವ ಒಟ್ಟು ವೇತನ ನೈಂಟಿ ತೌಸಂಡ್ ಫೋರ್ ಹಂಡ್ರೆಡ್ ಇರುತ್ತೆ. ಏನಿಲ್ಲ ಫ್ರೆಂಡ್ಸ್, ಬಹಳ ಸಿಂಪಲ್ ಆಗಿರುತ್ತೆ. ಈ ಎಲ್ಲ ಪರ್ಸೆಂಟೇಜ್ ಆ್ಯಡ್ ಮಾಡ್ತಾ ಹೋದರೆ ನಿಮ್ಮ ನಿಮ್ಮ ಸ್ಯಾಲ್ರಿ ಪ್ರಕಾರ thirty one percent D A as per two thousand twenty two as I explain earlier. So ನಾವು ಏನು ಪ್ರೊಸೀಜರ್ ಫಾಲೋ ಮಾಡಿದ್ದೀವಿ ಅದೇ ಪ್ರೊಸೀಜರ್ ಫಾಲೋ ಮಾಡಿ ನಿಮ್ಮ ನಿಮ್ಮ ಸ್ಯಾಲ್ರಿ ಹೊಸ ಡಿ ಎ ನೀವು ಕ್ಯಾಲ್ಕುಲೇಟ್ ಮಾಡಬಹುದು. ಸೊ ಒಂದು ವೇಳೆ ಮಾಹಿತಿ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.